ಮಡಿಕೇರಿ ದಸರಾ ಜನೋತ್ಸವ ವೀಕ್ಷಣೆಗೆ ಲಕ್ಷಾಂತರ ಮಂದಿ ಮಂಜಿನ ನಗರಿಗೆ ಬಂದಿದ್ರು. ದಸರಾದಲ್ಲಿ ಕಳ್ಳರು, ಪುಂಡ ಪೋಖರಿಗಳು ಇದ್ದೇ ಇರ್ತಾರೆ. ಅಂಥವರಿಂದ ತಪ್ಪಿಸಿಕೊಂಡು ಓಡಾಡ್ತಿದ್ದ ಜನರಿಗೆ ಈ ಬಾರಿ ಬೇರೆಯದ್ದೇ ಟೆನ್ಷನ್ ಕಾದಿತ್ತು. ಶೋಭಾಯಾತ್ರೆ ನೋಡಲು ಬಂದಿದ್ದ ಜನರು ಡಾಗ್ ಶೋ ನೋಡುವಂತಾಯ್ತು. ದಸರಾದಲ್ಲಿ ಏನಿದು ಹೊಸ ಟ್ವಿಸ್ಟ್ ಅಂತೀರಾ? ಈ ರಿಪೋರ್ಟ್ ನೋಡಿ.
ಮಡಿಕೇರಿಯ ವೈಭವದ ವಿಜಯದಶಮಿ ಶೋಭಾಯಾತ್ರೆಯನ್ನು ಕಣ್ತುಂಬಿಕೊಳ್ಳಲು ಬಂದವರಿಗೆ ಡಾಗ್ ಶೋ ನೆನಪಿಸುವಂತಹ ಸನ್ನಿವೇಶ ಎದುರಾಯಿತು. ನಗರದ ಮುಖ್ಯ ಬೀದಿಗಳಲ್ಲಿ ಎರಡು ಶ್ವಾನಗಳು ರಾಜಾರೋಷವಾಗಿ ಓಡಾಡಿಕೊಂಡು ಸ್ಥಳೀಯರು ಹಾಗೂ ಪ್ರವಾಸಿಗರಿಗೆ ಭಯ ಮೂಡಿಸಿದವು. ಅಷ್ಟಕ್ಕೂ ಅವುಗಳು ಬೀದಿ ನಾಯಿಗಳಲ್ಲ, ಸಾಕು ನಾಯಿಗಳು. ಬ್ಲಡ್ ಬಯ್ಯ ಎಂದು ಕರೆಸಿಕೊಳ್ಳುವ ಹಿದಾಯತುಲ್ಲಾ ಎಂಬವರು ವಿಜಯದಶಮಿಯ ರಾತ್ರಿಯಲ್ಲಿ ಅಕ್ಷರಶಃ ಡಾಗ್ ಶೋಗೆ ಬಂದಂತೆ ಎರಡು ಶ್ವಾನಗಳನ್ನು ಕರೆತಂದಿದ್ರು. ಅವುಗಳೊಂದಿಗೆ ಮುಖ್ಯ ರಸ್ತೆಯಲ್ಲೇ ವಾಕಿಂಗ್ ಹೊರಟಿದ್ರು. ಲಕ್ಷಾಂತರ ಮಂದಿ ಸೇರುವ ದಸರಾದಲ್ಲಿ ಭಾರೀ ಜನದಟ್ಟಣೆ ಉಂಟಾದಾಗ ಒಂದೊಂದು ಹೆಜ್ಜೆಯೂರಲು ಪರದಾಡಬೇಕಾಗುತ್ತದೆ. ಹೀಗಿದ್ದಾಗ ನಾಯಿಗಳನ್ನು ದಸರಾ ನೋಡಲು ಕರೆತಂದರೆ ಜನರ ಪರಿಸ್ಥಿತಿ ಹೇಗಾಗಬಹುದು? ಆ ಎರಡೂ ಶ್ವಾನಗಳು ಜನರ ಕಾಲಿನ ಕೆಳಗೆ ನುಗ್ಗುತ್ತಾ ಅತ್ತಿಂದಿತ್ತ ಓಡಾಡುತ್ತಾ ಕಾಟ ಕೊಡುತ್ತಿದ್ದವು. ನಡೆಯುತ್ತಿದ್ದಾಗ ಏಕಾಏಕಿ ನಾಯಿಗಳು ಕಾಲಿಗೆ ಅಡ್ಡ ಬಂದು ಮಕ್ಕಳು ಬೀಳುವಂತಾದ ದೃಶ್ಯ ಕಂಡುಬಂತು. ನಾಯಿಗಳನ್ನು ಯಾಕೆ ಕರೆತಂದ್ರಿ ಅಂತ ಪ್ರಶ್ನಿಸಿದ್ರೆ ಅವುಗಳು ಏನೂ ಮಾಡಲ್ಲ, ಫ್ರೆಂಡ್ಲಿ ಎಂಬ ಉತ್ತರ ಬಂತು. ಡಾಗ್ ಶೋ ದಿನದಂದು ಈ ಶ್ವಾನಗಳನ್ನು ಕರೆತಂದಿದ್ರೆ ಪ್ರೈಸ್ ಆದ್ರೂ ಸಿಕ್ತಿತ್ತೇನೋ ಎಂಬ ಮಾತುಗಳು ಸಾರ್ವಜನಿಕರಿಂದ ಕೇಳಿ ಬರ್ತಿತ್ತು. ಸಾಕು ನಾಯಿಗಳೇ ಇರಲಿ, ಬೀದಿ ನಾಯಿಗಳೇ ಇರಲಿ, ಯಾವಾಗ ಹೇಗೆ ರೊಚ್ಚಿಗೆದ್ದು ಜನರ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಗೊತ್ತಾಗಲ್ಲ. ಹೀಗಿದ್ದಾಗ ಲಕ್ಷಾಂತರ ಮಂದಿ ನೆರೆದಿರುವ ಜಾಗದಲ್ಲಿ ನಾಯಿಗಳು ಜನರ ಮೇಲೆ ದಾಳಿ ಮಾಡಿದ್ದರೆ ಹೊಣೆ ಯಾರು? ನಗರಸಭೆ ದಸರಾ ಸಮಿತಿ ಎಚ್ಚೆತ್ತುಕೊಂಡು ಇನ್ನು ಮುಂದಾದರೂ ಇಂತಹ ಘಟನೆಗಳಿಗೆ ಆಸ್ಪದ ನೀಡದಂತೆ ಎಚ್ಚರ ವಹಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಮಡಿಕೇರಿ ನಗರಕ್ಕೆ ಹರಿದು ಬಂದ ಜನಸಾಗರ, ಎಲ್ಲ ರಸ್ತೆ ಬೀದಿಗಳಲ್ಲೂ ಜನವೋ ಜನ. ಕಾಲಿಡಲು ಸಾಧ್ಯವಾಗದಂತಹ ನೂಕು ನುಗ್ಗಲಿನಲ್ಲಿ ಹೈರಾಣಾದ ಜನರು. ತಲಾ ಒಂದು ಪ್ರದರ್ಶನಕ್ಕೆ ಮಾತ್ರ ಸೀಮಿತವಾದ ಶೋಭಾಯಾತ್ರೆ. ಒಂದು ಪ್ರದರ್ಶನಕ್ಕೂ ಗಂಟೆಗಟ್ಟಲೆ ಕಾಯ್ದು ಸುಸ್ತಾದ ಜನತೆ. ಎಲ್ಲವೂ ಪಾರದರ್ಶಕವಾಗಿದ್ರೂ ಜನರಲ್ಲಿ ಉಳಿದು ಹೋದ ಅಸಮಾಧಾನ. ಜನಜಾತ್ರೆಯಲ್ಲಿ ಗೋಚರವಾಯಿತು ಪುಂಡಾಟಿಕೆ. ಇದು ಮಡಿಕೇರಿ ದಸರೆಯಲ್ಲಿ ಕಂಡುಬಂದ ಕೆಲವು ವಿಶೇಷತೆಗಳು. ಪೊಲೀಸರ ಲೆಕ್ಕಾಚಾರದಂತೆಯೇ ಈ ಬಾರಿ ಮಡಿಕೇರಿ ನಗರಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಗುರುವಾರ ಮಧ್ಯಾಹ್ನದ ವೇಳೆಗೆ ವಿರಳ ಜನಸಂಖ್ಯೆ ಕಂಡುಬಂದ ಮಡಿಕೇರಿಯಲ್ಲಿ ಗಂಟೆಗಳು ಸರಿಯುತ್ತಿದ್ದಂತೆಯೇ ಜನಸಂದಣಿ ಹೆಚ್ಚಾಯಿತು. ಮಧ್ಯರಾತ್ರಿ ಸುಮಾರಿಗೆ ಕಾಲಿಡಲು ಸ್ಥಳಾವಕಾಶವಿಲ್ಲದಂತೆ ಮಡಿಕೇರಿ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಜನಸಾಗರವೇ ಕಂಡುಬಂತು. ನಗರ ಪೊಲೀಸ್ ಠಾಣೆ ಹಾಗೂ ಬಾಟಾ ಶೋರೂಂ ಬಳಿ ವಿಪರೀತ ಜನರು ಸೇರಿದ್ದರಿಂದ ಮತ್ತು ಎರಡೂ ಕಡೆಗಳಿಂದ ನೂಕಾಟ ನಡೆದ ಹಿನ್ನೆಲೆಯಲ್ಲಿ ಮಹಿಳೆಯರು, ಮಕ್ಕಳು ಹೈರಾಣಾಗಬೇಕಾಯಿತು. ಮಂಟಪ ಸಮಿತಿಗಳು ಜನರ ನೂಕಾಟ ನಿಯಂತ್ರಿಸಲು ಹಗ್ಗ ಹಿಡಿದು ನಿಂತಿದ್ದರಾದರೂ ಕೆಲವೆಡೆ ನಿಯಂತ್ರಣ ಕಷ್ಟ ಸಾಧ್ಯವಾಗಿತ್ತು. ಈ ಬಾರಿಯೂ ಕೆಲವರು ಒಬ್ಬರ ಹಿಂದೆ ಒಬ್ಬರಂತೆ ಜನರನ್ನು ನೂಕುತ್ತಲೇ ನಡೆಯುತ್ತಿದ್ದ ದೃಶ್ಯಗಳೂ ಎದುರಾಗಿವೆ. ವಿಶೇಷವೆಂದರೆ ದಶಮಂಟಪ ಸಮಿತಿ ಶೋಭಾಯಾತ್ರೆಗೆ ಅಳವಡಿಸಿದ್ದ ಸಮಯ ಪಾಲನೆ ಕಟ್ಟುನಿಟ್ಟಾಗಿ ಜಾರಿಯಾಗಿದ್ದರೂ ನಸುಕಿನ ವೇಳೆ ಒಂದಿಷ್ಟು ಸಮಯ ಪಾಲನೆ ಮಿಸ್ ಆಯಿತು. ಕೆಲವು ಮಂಟಪಗಳು ತಡವಾಗಿ ಪ್ರದರ್ಶನ ನೀಡಿದವು. ಎಲ್ಲ ಮಂಟಪಗಳು ಒಂದು ಪ್ರದರ್ಶನಕ್ಕೆ ಸೀಮಿತಗೊಂಡವು. ಅದರಲ್ಲೂ ಬಹುತೇಕ ಜನರು ಎಲ್ಲ ಮಂಟಪಗಳ ಪ್ರದರ್ಶನ ವೀಕ್ಷಿಸಲು ಸಾಧ್ಯವಾಗಲೇ ಇಲ್ಲ. ಒಂದೆಡೆ ನೂಕುನುಗ್ಗಲು, ಮತ್ತೊಂದೆಡೆ ಶೋ ನೋಡಲಾಗದ ನಿರಾಸೆ ಜನರನ್ನು ಅಸಮಾಧಾನಕ್ಕೆ ನೂಕಿತು. ಚೌಕಿ ಬಳಿ ಕಾರೊಂದರಲ್ಲಿ ಡಿಜೆ ಸಂಗೀತ ಹಾಕಿ ಯುವಕರ ಗುಂಪೊಂದು ಕುಣಿತದಲ್ಲಿ ತೊಡಗಿತ್ತು. ಇದನ್ನು ಗಮನಿಸಿದ ಪೊಲೀಸರು ಕಾರಿನ ಕೀಯನ್ನು ವಶಕ್ಕೆ ಪಡೆದು ಚೀತಾ ಪಡೆಗೆ ಕರೆ ಮಾಡಿ ಕಾರನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ತಿಳಿಸಿದರು. ಬಳಿಕ ಯುವಕರನ್ನು ಠಾಣೆಗೆ ಕರೆದೊಯ್ದ ಪ್ರಕರಣವೂ ನಡೆಯಿತು.